ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನಿಮ್ಮ ಮನೆ ಯಾವ ಊರು ಅಂತ ಕೇಳ್ತೀರಾ ಆಮೇಲೆ ಕಮೆಂಟಲ್ಲಿ. ಸಿರ್ಸಿ ತಾಲೂಕಿನಲ್ಲಿ ಒಂದು ಹಳ್ಳಿ ನಡ್ಗೋಡ್ ಅಂತ ಹೆಸರು, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವೀಗ. ಮನೆ ತುಂಬ ಚೇಂಜಸ್ ಆಗಿದೆ ಅಂತೆ, ನಾವು ನೋಡದೆ ತುಂಬ ದಿನಗಳಾಗೋಯ್ತು. ಬನ್ನಿ ನೋಡ್ಕೊಂಡು ಬರೋಣ ಮನೆ ಈಗ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಹೋಗೋಣ.
ಬನ್ನಿ. ಯಾವ ಕಾರಲ್ಲಿ ಹೋಗ್ತಿದ್ದ?
ಎಂದದ್ದು ಕಾಶಿಗಂಡಿನ ದೇವಸ್ಥಾನದಲ್ಲಿ ಇಡೋಲೆ ವರ್ಷಕ್ಕೆ ಕಾಯಿ ಇಡೋದಿಕ್ಕೆ ಅಂತೇಳಿ ಮನೆಗೆ ಬರ್ತಾ ಇದ್ದೀವಿ. ತುಂಬ ಜನ ಕೇಳಿಸ್ತಿದ್ರು, ಕೇಳ್ತಾ ಇದ್ರಲ್ವ ನಿಮ್ಮ ಮನೆ ತೋರಿಸ್ತಿಲ್ಲ ಅಂತೇಳಿ ತುಂಬ ದಿನದಿಂದ. ಚಂದ ಇದೆ. ಹೌದಾ? ಹಾಂ, ಮೇಲವರೆಗೂ ಇದು ಮಾಡಿರ್ಬೇಕು ಅಲ್ಲ. ಹರೀಶು,
ಅರೆ ಅರೆ ಅರೆ, ಭಾರಿ ಕುರುಕುಲೆ ಆರು ಖುಷಿ ಅಂತ ಕ್ಯಾಮ್ರಾ ಬಿಡೆ.
ಹಾ.
ಹರೀಶು, ನಿಂಗದೆಲ್ಲ ಸುಮಾರು ದಿವಸದಿಂದ ಕ್ಯಾಮ್ರಾದಲ್ಲಿ ಹಿಡಿದಿದೆಯಲ್ಲ.
ಯೂಟ್ಯೂಬ್ ಖುಷಿನೇ ಈಗ ಕ್ರಿಯೇಟರ್.
ಇಲ್ಲ, ಇದು ಹೊಸ ತಗೊಂಡ.
ಇಲ್ಲ ಅಮ್ಮ.
ಮಳೆ ತಗೊಬಂದ್ರ ಬೆಂಗಳೂರಿಂದ?
ಮಳೆ ಬೆಂಗಳೂರಲ್ಲಿ ಮಳೆ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ, ಇಲ್ಲೇ ತಂಪು.
ಹ್ಞೂ, ಎಂತ ತಂಪೆ.
ನೀ ಬೆಂಗಳೂರು ಸೆಕೆ ನೋಡಿದ್ರೆ
ಸ್ಕೂಲೆಲ್ಲ ರಜೆ,
ಗಾರ್ಡನ್ ಎಲ್ಲ ಮಸ್ತ್ ಮಾಡಿದ್ರಲ್ಲ ಹಂಗಾದ್ರಲ್ಲಿ.
ಅದನ್ನೆಲ್ಲ ಒಣಗೋತು.
ನೀರ್ ನೀರಿದ್ದಕ್ಕಲ್ಲವ
ಹ್ಞೂ, ಮಳೆ ಸೆಕೆ.
ಇಲ್ಲಿ ಮಳೆ ಇಲ್ಲ.
ಹೆಂಗೆ ಬಂದ್ರಿ ಮಂಜಣ್ಣ ಅಪ್ಪ?
ಕಾರ್ ಇಡ್ತಿದ್ದಪ್ಪ.
ಬಂತು ಕಾರ್.
ಹ್ಞೂ, ಬಾ.
ಅಮ್ಮ,
ಇಲ್ಲೇ ತಂಪು ಹೇಳ್ತೀರಿ, ಬೆಂಗಳೂರಲ್ಲಿ ನೆಟ್ಟೈತಿ.
ಇಲ್ಲೇ ತಂಪು, ಬೆಂಗಳೂರು ಸಿಕ್ಕಾಪಟ್ಟೆ ಸೆಕೆ.
ಎಷ್ಟು ಹೈಟ್ ಆಗಿದ್ದಾಳೆ ನೋಡು, ಎಷ್ಟು ಹೈಟ್ ಆಗಿದ್ದಾಳೆ.
ಬೆಂಗಳೂರಲ್ಲಿ ಉರಿ ನೋಡಿ.
ಎಷ್ಟನೇ ಕ್ಲಾಸೆ?
ನಾಲ್ಕನೇ ಕ್ಲಾಸು.
ನನ್ನ ಹೊಟ್ಟೆ ಹತ್ರ ಆಗ್ಬಿಟ್ಟಿದ್ದಾಳೆ ಇದೇ.
ನಾಲ್ಕು. ನಿಂದೆಷ್ಟು?
ನಾ ಹತ್ತು.
ಅಯ್ಯೋ,
ಓ, ಈ ಸಲ
ಹಾಂ.
ಪರೀಕ್ಷೆ ಎಲ್ಲ ಮುಗಿಸಿ ಬಂದೆ.
ಪರೀಕ್ಷೆ ರಿಸಲ್ಟ್ ಆಗಿ ಎಲ್ಲ ಆಗುತ್ತೆ.
ಬಡಿ ಬಡಿಗಾಗುತ್ತಲ್ಲ ಇದು
ಹಾ.
ಯಾರು ಇಲ್ಲ?
ದೊಡ್ಡದು.
ಖುಷಿ ಅದ.
ಹ್ಞೂ,
ಕಾಲು ತಗೊಂತ.
ಹ್ಮ್.
ಕೈಟತ್ತ.
ಬಾ.
ಇಲ್ಲ, ಕಾಯಿ ಇಡಲ್ಲದ ಅಪ್ಪಯ್ಯ ಬರ್ಲಿ. ಕಾಲು ತಗೊಂಬ ಒಂದ್ಸರಿ.
ಹ್ಞೂ, ಇಲ್ಲೆಲ್ಲ ಚೇಂಜ್ ಆಗೋದು ಚಂದ ಇದೆ.
ಮೊದಲು ಹಲಗೆ ಎಲ್ಲ ಹಾಕೊಂಡಿತ್ತಲ್ಲ,
ಏ ಫುಲ್ ಚೇಂಜ್ ಆಗೋಯ್ತಲ್ಲ.
ಹ್ಮ್ ಫುಲ್ ಚೇಂಜ್ ಚಂದ ಇದು ಲೈಟ್ ಇದ್ದ.
ಧೂಳು ಕಸ ಎಲ್ಲ ಬೀಳ್ತಿತ್ತು. ಹಾಂ,
ಇಲ್ಲಿಂದ ಡಿಮ್ಮ ಆಗುತ್ತೆ.
ಇಲ್ಲಿ ಮೇಲೆ ಎಂತ ಗ್ಲಾಸ್?
ಮೇಲೆ ಎಲ್ಲ ಅಂದರೆ ಮೇಲೆ
ಹಲಗೆನ ಇದು
ಶ್ರೀಲಂಕಾ
ಧೂಳು ಕಸ ಎಲ್ಲ ಬೀಳ್ತಿತ್ತು. ಅದೇ ಮಂಜು ಎಲ್ಲ ಬೀಳ್ತಿತ್ತಲ್ಲ.
ಚಂದ ಇದು. ಹ್ಮ್
ಫುಲ್ ಚೇಂಜ್ ಆಗಿದೆ.
Full different.
ಅಡುಗೆ ಮನೆ ಎಲ್ಲ ಚೇಂಜ್ ಕಾಣಿಸ್ತು.
ಇದಕ್ಕೆ ಹಾಕಿದ ಟೈಲ್ಸು.
ಟೈಲ್ಸು.
ಹರೀಶು ಮಂಜಣ್ಣ
ಹಾಂ, ಯಾವ
ಎಷ್ಟು ಮಡಿಕೆ ಅದೆಯಲ್ಲ.
ನಂಗೂ ಬಂದು ಮೂರ್ನಾಲ್ಕು ದಿವಸ ಆತು. ಅಕ್ಕನ ಮಗನ ಉಪನಯನ ಆಗಿತ್ತು.
ರಿಸಲ್ಟು ರಿಸಲ್ಟ್ ಎಲ್ಲ ಕೇಳ್ತೀರಂತ.
ಎಲ್ಲ ಚೇಂಜ್ ಬಕ್ಕೆ ಮರದ ಶೂಟಿಂಗ್ ಮಾಡೆ.
ಹಾಂ,
ತೊಂಬತ್ತೈದು
ಬಕ್ಕೆಕಾಯಿ ನೋಡಿ ಶೂಟಿಂಗ್ ಮಾಡು ಹೋಗು.
ಯಾರ್ದು?
ಖುಷಿ.
ಆರುಷಿದು, ಖುಷಿದು.
ಹ್ಮ್ ಹರ್ಷಿ ತೊಂಬತ್ತು
ಅಲ್ಲಿ ನೋಡಲ್ಲಿ.
ಓಹೋ, ಸುಮಾರು ಇದಲ್ಲ.
ತೊಂಬತ್ತೈದು.
ಬಕ್ಕೆ ಮರ ಶೂಟಿಂಗ್ ಮಾಡು ಅಂದೆ, ಬಕ್ಕೆಕಾಯಿ
ಗಾಯತ್ರಿ ಆರಾಮ
ಓಕೆ, ಹಾ ಸೀತತ್ತೆ ಆರಾಮ್.
ಬಕ್ಕೆಕಾಯಿ ಪೂರ ಬ್ಯಾಡ್ದಿಲ್ಲ.
ಎಲ್ಲರೂ ಕೇಳ್ತು ಮನೆ ಯಾರು ತೋರಿಸ್ಲೇ
ಖುಷಿ.
ಓ ಸೀತಜ್ಜಿ,
ಇಲ್ಲ.
ಹಾ, ಯಾಕೆ ರಜೆ ಶುರು ರಜೆ?
ಹೆಂಗೆ?
ಎಲ್ಲಿ ಊರಿಗೆ ಬಂದ್ರೆ ಇಲ್ಲ, ಮನೆಗೆ ಶುರುವಾಗಲೇ ಇಲ್ಲ.
ಹಾಂ, ಶುರು ಆಗೋಯ್ತು. ನನಗೆ ಸ್ಕೂಲು ಸ್ಟಾರ್ಟ್ ಆಯ್ತು.
ಹರೀಶ್ ನನ್ನಟ್ಟೆ ದೊಡ್ಡದಿದೆ.
ಹತ್ತಾಗ ಹತ್ತನೇತೆ ಶುರುವಾಗ ಹದಿನೈದು ದಿನ ಆತು.
ಅಲ್ಲ, ಒಂಬತ್ತನೇ ರಿಸಲ್ಟ್ ಆಯ್ತು.
ಅನ್ನತ್ತ ಅನ್ನತ್ತ
ಮಕ್ಕ ಎಲ್ಲ ಚೇಂಜ್ ಆಗಿದೆ.
ಖುಷಿ ಅಪ್ಪನಂಗೆ ಹತ್ತಿರಕ್ಕೆ ಅವಾಗ
ಹಾಂ ಸಿಕ್ಕಕ್ಕೆ
ಅದೇಯ ಖುಷಿ ಹಾಕೊಂಡಿದ್ದೆ.
ಅಲ್ಲನೇ.
ಆ ರೀತಿ ಮಕ್ಕ ಎಲ್ಲ ಚೇಂಜ್.
ಅದೇಯ ಆ ರುಚಿ ಚಲೋ ಚಲೋ ಕಲ್ತು
ಹಾ, ಮಕ್ಕ ಶೇಪ್ ಎಲ್ಲ ಹಂಗೆ ಇದ್ದು ಮೂಗಲ್ಲವ
ಸ್ವಲ್ಪ ದಪ್ಪ ಇದು.
ಮಕಾಲ ಡೂಬ ಮಕಾಲ ಡೂಬ್ ಡೂಬ್ ಆಯ್ತಲ್ಲ ಆಗೋದು ವಡಿ
ದಪ್ಪಾಜು.
ಈಗ ಡುಮ್ಮಾಗಿದೆ ಈಗ.
ವಡಿ ಚಿರಿ ಅದೇಯ.
ಪಿಜ್ಜಾ ಯಾವ್ದನೆ?
Pizza burger pizza burger ತಿಂದೇನೆ,
pizza
chocolate chocolate.
Pizza ಚಾಕ್ಲೇಟು.
ದಪ್ಪ ಇದೆ.
ನಿನ್ ನಾಯಿ ಮರಿ ನೋಡ್ತಿರ್ತೆ, ಸ್ಟೇಟಸ್ ಅಲ್ಲಿ ಹಾಕ್ತಿರ್ತೀಯಲ್ಲ.
ಮರಿ ಏನು
ನಾಯಿ ಯಾವ್ದೇ
ನಾಯಿ ಮರಿ ಇದ್ದ.
ಹಾ, ಇಲ್ಲಿದ್ದ ನಾಯಿ ಮರಿ ಹರೀಶ್ ಹಾಕ್ತಿರ್ತನಲ್ಲ.
ನಾಯಿ ಮರಿ ಪುಟಿ ಪುಟಿ ನಾಯಿ ಮರಿ ಸಾಕಿದ್ದ ಗುರು
ಫಸ್ಟ್ ಫಸ್ಟ್ ಒಪ್ಪ ಜಾಗನೇ ಅದು ಹಂಗಾರೆ.
ಇಲ್ಲ.
ಗುರು ಕಾಕ ಸಾಕಿದ್ದ. ಈಗ ಆರಾಧ್ಯ ಬಪ್ಪದು ಕಾಯ್ತಾ ಇದ್ದದು ಕಾಣಲೆ
ಹಾ, ಅದಕ್ಕೆ ಅಪ್ಪಂಗ ಆರಾಮಿಲ್ಲದೆಯಾ?
ಓ
ಅಂತ ಅದನ್ನೇ ಮಾಡು.
ಎಂತದು ಬೇಡ.
ಎಂತ ಕುಡಿಯಲ್ಲ ಅಂತ
ನೀರು
ಹಣ್ಣ
ಚಲೋ ಆಗೋತದಕ್ಕೆ
ಬೇಯ ಖುಷಿಗೆ ನಾಯಿ ಮರಿ ಅಂದ್ರೆ
ಅಕ್ಕಂದೆ
ಖುಷಿ. ಹಾ,
ಏನಷ್ಟೈತ್ ರಜೆ ಅಂತೆ.
ಸಾಮಾನ್ಯ ಮಾಡೆ ದೂರಿಂದ ಎಲ್ಲ ಅತ್ತೆ ದಿಕ್ಲು ಒಂದ್ಸಲ ವಿಡಿಯೋ ಮಾಡ್ಕೊಪ್ಪ.
ನಿಂಗಿಂತ ಎತ್ತರ ಇದೆ.
ಛೀ, ಈ ಅಂತ
ಅಲ್ಲಿ ಒಂದ್ಸರಿ
ರಾಶಿ ಸಾಕು.
ಈಗ ಆಶಾ
ಎಂತದ ಹೆಸರು?
ದೇವ್ರ ಮುಂದೆ ಬನ್ನಿ,
ಈ ಆಶಾ ಎಲ್ಲ ಒತ್ತಡಿ.
ರ್ಯಾಶ್ ಚಲೋ ಇದ್ದೆ.
ಎಂತದ ಹೆಸರು?
ಒಂದ್ಸರಿ ದೇವ್ರ ಮುಂದೆ ಬನ್ನಿ ಎಲ್ಲರೂ.
ಟಾಮಿ.
ಏ
ಚಲೋ ಮಾಡಿ ಮಾತಾಡ್ಸ್ತಲ್ಲ, ಚಲೋ ಮಾಡಿ ಮಾತಾಡ್ಸ್ತಾ.
ಅಯ್ಯೋ, ಇದು ಮತ್ತು ಗೊರ್ರ ಮಾಡ್ತದು. ಅಯ್ಯ
ಮಾತಾಡ್ಸ್ತೇನೆ ಕುಳ್ಳಿ.
ಹೆಬ್ಬಳೆಲ್ಲ ಒಟ್ಟು ನಾಯಿನೂ ಸತ್ತತ್ತು ಒಂದು ಮನೆ ಇದ್ದು
ಅಯ್ಯ, ಎಂತ ಆಯ್ತು ನಂಗೆ ಸ್ವಲ್ಪ
ಎಲ್ಲ ಸಣ್ಣ ಸಣ್ಣ ಆಗೋದೆ ಹಿಂಗೆ ಹಲ್ಸಿನ್ಕಾಯಿ.
ಗುಂಡು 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 ಗುಂಡು.
ಬೇಜಾರಲ್ಲಿ ಕೇಳತಕ್ಕ.
ಶ್ವಾಸ ತೆಗಿಯಲಾಗದ ನೀ.
ಅಯ್ಯೋ ದೇವ್ರೇ,
ನನ್ಕಿಂತ ಬಳ್ಕೆ ಇದ್ದು.
ಈಗ ಅದ್ರದ್ದೇ ಮರಿ ಒಂದು ಮರಿ ಇದ್ದು ಆತು, ಹೆಣ್ಣು ಮರಿ ಇದ್ದು.
ಏನ್ ಚಂದ.
ಆರುಷಿ ಹತ್ರ ಆಡಲ್ ಬಾಳೆ ನೋಡ ಕೂಗದ
ಇನ್ನು ಅದ್ರದ್ದೇ ಮರಿ ಇಟ್ರ ಲಕ್ಷ್ಮಿ ಎಂತ ಮಾಡ್ತಾ?
ಯಾರ್ ನಾಯಿ ಅಂದ್ರೆ ಯಾ ನನ್ನ ದ್ವಾರಪಾಲಕರಂಗಿದ್ದವಳು ಎಷ್ಟು ಚಂದವ.
ಹಾ,
ಹ್ಮ್, ರಾಶಿ ಚಂದ ಇದೆ.
ಅದು ಅಂದ
ಹೌದೇ ಪಾಪ, ಎರಡು ಸತ್ತೋಯ್ದಲ್ಲ
ತಾನು ಕೈ ಕಾಲು ತೊಳೆಯಲು ಹೋದ್ಯೋ?
ಕಿರುಬ.
ನೋಡಲ್ಲಿ ಮುಖ.
ಹಾಂ, ಕೈ ಕಾಲು ತೊಳೆಯಲು ಹೋದ್ನ?
ಹ್ಮ್ ಕೈ ತೊಳೆದು ನಾನು ತೊಳ್ಕೊಬೇಕು.
ಹಾಂ, ತೊಳ್ಕೊ.
ನಾನು ಹೋಗ್ತೇನೆ.
ಮಜ್ಜಿಗೆ ಡಿಲ್ಲೆ ಕೇತಾ ಇದ್ದು ಚಿಕ್ಕಮ್ಮ,
ಸಿಂಬಾ.
Simba, Simba, sit down.
ಹಾಂ, ಅಲ್ಲ ಬರ್ರಿ ತಂಗಿ,
ಓಯ್ ಓಯ್ ಓಯ್.
ಹ್ಮ್,
ಬನ್ನಿ. ಇಲ್ಲೇ ಹೋಗೋಣ ಮತ್ತೆ.
ಸಿಂಬಾ.
ಆಟ ಆಡಲ್ ಬತ್ತೇನ ಬರ, ಅದನ್ನ ನೋಡ್ಕಪ್ಪ.
ವಾವ್, ಸಣ್ಣಕ್ಕಿದ್ದು.
ಒಂದು ಎಣ್ಣೆ ಥರ ಒಂದು ಅನ್ನ ಥರ ಎಲ್ಲ ಇದ್ದಲ್ಲ, ಚಂದ ಇದ್ದು.
ಓಯ್ ಓ ಮಸ್ತ್ ಇದೆ.
ದನ ಸೌಂಡಿಗೆ
ಕುಯ್ ಕುಯ್ ಆಗುತ್ತೆ ಇದಕ್ಕೆ.
ನೀನು ಸುಬ್ಬಮ್ಮ ಆರಾಮ?
ಓ, ಎರಡು ಕರ ಇದ್ದಕ್ಕಲ್ಲ.
ಕರೆಕ್ಟ್ ಚಂದ ಇದ್ದಕ್ಕಲ್ಲ. ಹ್ಮ್.
ಹಲೋ. ಓ, ಅಲ್ಲಿ ಎಮ್ಮೆ ಕರನಿತ್ತು,
ಅದು ಎಮ್ಮೆ ಕರ.
ಇಲ್ಲೊಂದು ಇನ್ನೊಂದಿತ್ತು.
ಇದು ಯಾವ್ದು? ಇದು ಗಿರ್ರ ಇದು.
ಹಾ, ಓ ಹಾಯ್.
ಇದು ಗಿರ್ರ ಇದ.
ಮೊದಲು ಕರ್ಕೋತಿತ್ತಲ್ಲ ಅರಶಿನ ಎತ್ಕೊಂಡು ಇಲ್ದ.
ಹಾಂ, ಅದೇ ಈಗ ಸುಮ್ಮನೆ ಇದ್ದಾವಲ್ಲ, ಮುಟ್ಕೊಳಕ್ ಕೂತಿತ್ತು ಅವಾಗ.
ನೋಡಿ ಬಂತಿದ್ದು ಕುಯ್ ಕುಯ್ ಮಾಡೋದು, ಕುಯ್ ಕುಯ್.
ಸುಬ್ಬು ಮಾವ ಸಪೂರ ಹೋಯ್ದಲ್ಲ ರಾಶಿ. ಹೌದು.
ಎಮ್ಮೆ ಕರ. ಓ, ಇಲ್ಲಿ ಎಮ್ಮೆ ಕರ ಉಂಟು. ಹಲೋ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಕೂಲ್ ಕೂಲ್. ಚೂಟ್ ಏ ತಡಿ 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 ತಡಿ, ಚಿಲ್ ಚಿಲ್ ಬಡಿ, chill chill chill, okay, chill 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 bad, okay, chill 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 chill. ಯಪ್ಪ, ಎಸ್ಕೇಪ್ ಆಗೋದು ಒಳ್ಳೇದು. ಇಲ್ಲಿ ನೋಡಿ, ಇಲ್ಲಿ ನೀರೆಲ್ಲ ಕುಡಿಯಲೆಲ್ಲ ಇತ್ತು.
ಊರ್ ನಾಯಿನ ಅಥವಾ ಬೇರೆ ನಾಯಿನ? ಹ್ಮ್.
ಸಿಂಬಾ
ಎಮ್ಮೆ ಕರ ಸಿಂಬ ಬೆಳ್ಳಿ ಡ್ರೆಸ್ಸು ಎಮ್ಮೆ ಕರ.
ಹಾಯ್.
ಅಯ್ಯೋ ಅಯ್ಯೋ. ಮೂರು ಪಾಸಾಗಿ ನಾಲ್ಕು ಮೂರು ಪಾಸಾಗಿ.
ಹಾ, ಹಸಿರು ಕಡೆಗೆ ಇದ್ವಿ. ಅಡುಗೆ ಮಾಡ್ತಿದ್ಯಾ?
ಹ್ಮ್ ಮಣಿಕೆ
ಮೂರು ಪಾಸಾಗಿ ನಾಲ್ಕು.
ಇವತ್ತೆಂಗೋ ಪೂಜೆ ಮಾಡ್ತಾ
ಸಮರ್ಥಂಗ್ ಆಫೀಸಿಗೆ ಹೋಯ್ದ್ನಾ?
ಇಲ್ಲ, ಯಾವತ್ತು ರಜೆನಲ್ಲೇ ಶನಿವಾರ.
ಇವತ್ತು ರಜೆ.
ಎಲ್ಲ ಬೇರೆ ಥರ ಕಾಣಿಸ್ತು.
ಇದ್ದಪ್ಪ ತೋಟಕ್ಕೆ.
ಎಲ್ಲ ಫುಲ್ ಡಿಫ್ರೆಂಟ್ ಆಗೋಯ್ತು ಮನೆ. ಮನೆ ಡಿಫ್ರೆಂಟ್ ಆದ್ಮೇಲೆ ನಾನು ನೋಡ್ಲಿಕ್ಕಿಲ್ಲ. ಫುಲ್ ಚೇಂಜ್, ಮ್ಯಾಲ್ ಚೇಂಜ್ ಆಯ್ದಿಲ್ಲ.
ನಡ್ಗೋಡಲ್ಲೇ ಅಲ್ದ ಬಾವಲಕ್ಕಿ ಇದ್ದಿತ್ತಲ್ಲೇ,
ಕೋಣೆ.
ಮ್ಯಾಲ್ ಮ್ಯಾಲ ಕೋಣೆ.
ಅದಿನ್ನೂ ಇದ್ದ ಬಾವಲಕ್ಕಿ ಇನ್ನೂ ಇದ್ದ.
ಹಾ ಹಾ, ಬಂದು ಬಂದು ಕಾಯಿ ಟಿಕ್ಕಿ ಬರ್ತ ನಾನು.
ಮೇಲೆ ಹೋಗುತ್ತೆ. ಆಮೇಲೆ ಬಾವಲಕ್ಕಿ ರೂಮಿಗೆ ಹೋರತ್ತು ಕಾಯಿಲೆಲ್ಲ.
ಹ್ಮ್
ಅಷ್ಟೇ ಅಲ್ಲ, ಈ ಕಡೆ ಈ ಕಡೆ ಮುಟ್ಟುತ್ತಾ?
ಹ್ಞೂ, ಅದು ಮ್ಯಾಲೆ ಎತ್ತಿಟ್ರ ಮ್ಯಾಲೆ ಎತ್ತಿಟ್ರ ಇಚ್ಚೆ ಬದಿ ಇಚ್ಚೆ ಬದಿ ಬಾ, ಸರಿ ಬಾ, ಇಚ್ಚೆ ಬಾ.
ಹ್ಮ್.
ಸರ್ವಮಂಗಲ ಮಂಗಲ.
ನಿರ್ವಿಘ್ನದಿಂದ ನಡೆಸ್ಕೊಡು. ಸರ್ವಮಂಗಲ ಮಂಗಲ್ಯೆ.
ಓ ಸಮರ್ಥಕ.
ಎಂತ ಹೈಟ್ ಆಗೋದಿಲ್ಲ.
ಹೌದಲ್ಲ.
ಇದು ಖುಷಿ.
ಎಂತದು?
ಕೆಂಪು ಬ್ಯಾಗ್.
ಒಬ್ಬರೇ ಕೂತ್ರೆ ಬೇಜಾರಲ್ದ, ಸುದ್ದಿ ಇಡುವ ಸಿಕ್ಕರೆ.
ಹೆಸರು.
ಹಾಂ, ಬರ್ರಿ ಅಂತ ಹೇಳ್ಬೋದು.
ಹೌದು.
ಖುಷಿಗೋನೆ.
ಹಾ, ನನಗೆ ಸ್ವಲ್ಪ ಒಂದು ಹದಿನೈದು ದಿವಸ ಶಾಲೆ ಇಟ್ಟಿದ್ದ, ಇವಾಗ ಮತ್ತೆ ರಜೆ.
ಶಿವರಾಮ್ ಹೆಗಡೆ ಅಂತ.
ಸೌಜನ್ಯದಲ್ಲಿ ಹೋಗಿದ್ದೆ ಒಂದು ಹದಿನೈದು.
ಉಪ್ಪೋಣಿಗೆ ಮೊನ್ನೆ ಹೋಗಿದ್ದ.
ನಿನ್ನೆ ಇವ್ರ ಮೇಲೆ ಮತ್ತೆ ಹೇಳಲ್ಲಿ ಉಪ್ಪನೇನಿತ್ತ.
ಹ್ಮ್ ಈಗ ಜೂನ್ದಲ್ಲಿ ಇಲ್ಲೇ ಹೇಳೋದು, ಮೇ ಎಂಡ್ ಜೂನ್ದಲ್ಲೆಲ್ಲ ಇಲ್ಲಿ ಹೇಳೋದು. ಅಕ್ಷತಿದ್ದ.
ಹ್ಮ್
ಯಾರು?
ಹಾ, ನಂಗೆ ಬೆಳಗ್ಗೆ ಎಲ್ಲ ಖುಷಿ.
ಗುರುಗಕ್ಕ.
ಅಡಿಗೆ.
ಎಂತ ಸಮಾಚಾರ?
ಇನ್ನಷ್ಟೇ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು.
ಗುರು ತಗ, ಮಂಗಲ ಪತ್ರ ತಗ ನೀನ. ಹಾ.
ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ನಂದು ಹೊಸ ಆಫೀಸ್ ಪೂಜೆ ಇಟ್ಕೊಂಡಿದ್ದೀನಿ. ಬರೋ ಯಾರಾದ್ರೂ ಬನ್ನಿ.
ಅಡ್ಡಿಲ್ಲ.
ಊಟ ತಮನಿ ಒಬ್ರು ಹೋದ್ರೆ.
ಸೀತೆಗೆ ಹೋಗ್ಬಿಟ್ಟು.
ಅಕ್ಕ.
ಇಲ್ಲಿಂದ ಡೈರೆಕ್ಟ್ ದೇವ್ರ ಮನೆ ಕಾಣೋದು ಚಂದ ಐತೆ, ಚಂದ ಕಾಣಿಸ್ತದೆ.
ವಿಜಯನೇ ಎಲ್ಲ ಮಾಡಿದ್ದು.
ಆಚೆಗೆ ಲೈಟ್ ಇಲ್ಲ, ಲೈಟ್.
ಮ್ಯಾಲಿಂದ ಮ್ಯಾಲಿಂದ. ಈಗ ಬಂದಿಲ್ಲ.
ನಾವು ಬಂದ್ವಿ ಇಲ್ಲ, ಹೌದು.
ಇಪ್ಪತ್ತು ಇಪ್ಪತ್ತೆಂಟಕ್ಕೆ ಆಫೀಸ್ ಪೂಜೆ ಇಟ್ಕೊಂಡು ಹಾ ಬರೋ ಸೌಜನ್ಯ.
ನಾವು ದೇವಸ್ಥಾನಕ್ಕೆ ಹೋಗ್ಬರ್ತ.
ಓಯ್ ಸಿಂಬಾ, ಸಿಂಬು.
ಸಿಂಬಾಗ್ ವೋಟ್ ಹಾಕ್ತೀಯಾ?
ಹಾ.
Take this thing if you vote for Simba. Tweet. ಹೌದು, ಎಲೆಕ್ಷನ್.
ಓ, ಇದು ನೋಡು.
If you vote for Simba only, this is for you. If you
Arshi, test try ಮಾಡೆ.
No no not.
ನೀನು ಸರಿ ಇದ್ದಂದ್ರೆ ನಾ ತಿಂತೆ.
ಯಾರ್ಯಾರು ಸಿಂಬಲ್ ನಿಂಗೆ ವೋಟ್ ಮಾಡ್ತೀವೋ ಅಕಸ್ಮಾತ್ ಹತ್ತು ಲಕ್ಷ ರೂಪಾಯಿ ಕೊಡ್ತೇನೆ.
ಕೊಡು, ನಾವು ವೋಟ್ ಮಾಡತ್ತಲ್ಲ, ಕೊಡು.
ಅರೆ election.
Simba.
Wow, so funny. Oh, Simbanna, Simbanna, do your thing. Simba is running behind me very intentionally.
ಎಂತರ ಮಾತಾಡವ.
Doing things. Simba is doing intentionally pee on the left bottom, on the right side of the tree.
ಸೀದಾ ಒಳಗೆ ಹೋಗ್ಬಾ ನೀನು.
Simba, it is very hot. If you want to be cool, go out.
ದೀಪ ಎಲ್ಲವೂ ಚೇಂಜ್ ಮಾಡಬೇಕು.
Simba Baba, Simba Baba.
ದೇವ್ರು.
ಚಿಕ್ಕಕ್ಕ.
ಪೂಜೆ ಮಾಡ್ತದೆ.
Akka, I can reach it.
ಆ ಕೈಯಿಂದ, ಈ ಕೈಯಿಂದ. ಶ್ರೀಪಾದ್ ಮಾವ.
ಹ್ಞೂ.
ಎಷ್ಟು ಸತಿ ಮಾಡ್ತೀಯ?
I can reach it.
ಸಾಕು.
I can reach this one. And also this one.
ಹಾಕು ಈ ಕಡೆ.
ನಂಗೆಲ್ಲ ರೀಚ್ ಆಗ್ತದೆ.
ಅಲ್ಲ, ಕಾಯಿನು ನನ್ನ ಹತ್ರ ಅಷ್ಟೆಲ್ಲ ಇದೆ, ಎಲ್ಲ ಕಡೆ ಕಾಯಿನ್ ಇದೆ ಅಷ್ಟು.
ಒಂದೇ ಬದಿಗೆ ಇಟ್ಟಾಯ್ತು.
ಒಂದಿಟ್ಟು.
ಅಲ್ಲ, ಇದು ಅಲ್ಲೆಲ್ಲ ಮತ್ತೆ.
ಅಲ್ಲಿ ದೇವ್ರ ಮುಂದೆ.
ಅಲ್ಲ, ಅಲ್ಲೆಲ್ಲ ಬೇಡ, ಅಲ್ಲ, ಇಲ್ಲಿ ದೇವ್ರ ಮುಂದೆ.
ಎರಡು ಇಡಿ ಗಣಪತಿಗೆ.
ಅಲ್ಲ, ಅಮ್ಮನವರಿಗೆ ಅಮ್ಮನವರಿಗೆ ಒಂದು, ಗಣಪತಿಗೊಂದು, ಈಶ್ವರಂಗೆ ಎರಡು.
ಹಾಗೆ.
ಈ ಗಂಗಾಗೆ ಈಗ ಹೆಂಗ ಶ್ರೀಪದ ಗಂಧ ಬಟ್ಲು ತೆಗ್ದು.
ಅಲ್ಲಿ ಈಶ್ವರನ ಒಂದೊಂದು ಮಾಡ್ಬೇಕು.
ನೀವು ಮೆಟ್ಲ ಮೇಲೆ ಇಟ್ಟತ್ತ. ಶಂಕರ ನೀರು ಹೋಗೋಣ.
ಶಂಕರ ನೀವು ಮನೆಗೆ ಹೋಗೋಣ ಅಂತ
ಹಂಗೆ ಒಪ್ಕೊಂಡು ಹೋಗ್ತಿದ್ದೆ.
ಹಂಗ ನಿಂಗೆ ಪ್ಯಾಟೆ ಕೆಲ್ಸಕ್ಕೆ ಹೋಗ್ಬೇಡ. ಶಂಕರನ ಮನೆ ಹೋಗಿ, ಅಲ್ಲಿ ಯಾರು ಇಲ್ಲ.
ಹಂಗೆ ಮಾಡಿ ಈಗ ಅದೇ ಯೋಚನೆ ಮಾಡ್ತಾ ಇದ್ದೇನೆ ಈಗ.
ಯೋಚನೆ ಕಡೆ ಶಂಕರನು ನಡೀತಾ ಮತ್ತೆ ನಿಂಗೆ ಯೋಚನೆ ಮಾಡ್ತಾರೆ.
ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನು ಗದ್ದಲ ಮಾಡೋದಿಲ್ಲ.
ಅವು ಕಡೆ ಶಂಕರ ನಡೀತಿಲ್ಲ.
ಹಂಗಾರೆ ಒಪ್ಪತ್ತೆ.
ಅವ್ರು ಮತ್ತೆ ಪ್ಯಾಟೆಗೆ ಕೇಳ್ತಿದ್ರಿ ಸಂಜೆ ಸೊಲ್ಲೆ ಜನ ಬಂದು ಹೋಗ್ಲಿಲ್ಲ ಮತ್ತೆ.
ಅಲ್ಲೇ ಗೇಟಲ್ಲಿ
ಕಮಲ ಬರ್ತಕ ಹಂಗಾರೆ ಶಂಕರಂಗೆ ಹೇಳ್ತೇನೆ, ಶಂಕರನ ಜೊತೆ ಮನೆ ಹೋಗ್ಲಿಲ್ಲ. ಅಕ್ಕ ಪ್ಯಾಟೆ ಹಂಗೆ ಸಂಜೆ ಒಂದು ಮನೆ ಹೋಗಿ
ಸುಮಾರು ಸೇವ ಸೇವಂತಿಗೆ, ಕಲರ್ ಕಲರ್ ಸೇವಂತಿಗೆ ಇದ್ದಿತ್ತು ಎಲ್ಲ ಸಣ್ಣ ಸಣ್ಣ ಹೋಯ್ತು.
ಸಮಸ್ಯೆ ಇಲ್ಲ.
ಹಾಯ್ ಹೈ.
ಅದನ್ನೇ ಬೆಸ್ಟ್ ಅದು ಬಟ್ಗಳ ಮಲ್ಲಿಗೆ. ಇವತ್ತು ಬಟ್ಗಳ ಮಲ್ಲಿಗೆ ಮೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಕಲರ್.
ಹ್ಞೂ ಓಪನ ಅಪ್ಪಿಳಿದ.
ಹಾಂ. ಅಪ್ಪತ್ತ ಅವ ಎಷ್ಟಕ್ಕೂ ಬೇಡ.
ಇಲ್ಲ ಇದೆ.
ಅವು ಕರೀಲೋಜ.
ನೀರು ಸೋಣೆ.
ನಂಗೂ ಎಲ್ಲ ಹೋಗ್ತಿದ್ದು.
ನಾವು ಇಲ್ಲಿ ಉಳ್ಳೋದು.
ನಾವು ಕರಿಯಲು ಹೋಗ್ಬೋದು.
ಆ ಅಪ್ಪ ಎಲ್ಲ ಇದೆ.
ಅಪ್ಪ ಬೇರೆ ಕಡೆ ಕರಿಯಲು ಆಯ್ತಾ, ನಂಗೆ ಬೇರೆ ಕಡೆ ಕರಿಯಲು ಹೋಗ್ಬೋದು. ಬೇಗ ಬೇಗ ಮುಗಿಸ್ತಾಡ್ದೆ.
ನಡಿ ಬನ್ನಿ ಹೋಪ. ಓಯ್, ಅಲ್ಲಿ ನೋಡು, ಬಟ್ಟೆ ಕಚ್ಕತ್ ಕೂತ್ಕೊಂಡಿದ್ದೆ.
ನಂಗೂ ಬಳಿಲೇ ಊಟ ಮಾಡ್ದೆ ಇಲ್ದ.
ಬೆಟ್ಟ ಕೊಪ್ಪ.
ಕುಳ್ಳ.
ಬೆಟ್ಕೊಂತಾರೆ ಊಟ ಮಾಡ್ತೀನಿ.
ಹ್ಞೂ.
ಅಲ್ಲಿ ಯಾರಿದ್ರು ಬೆಟ್ಕೊಂತಾರೆ ಅಜ್ಜಿ?
ಅಪ್ಪ ಅಜ್ಜನ ಮನೆ.
ಹಾಂ, ಇಲ್ಲಿ ಇದು ನನ್ನ ಫೇವ್ರೆಟ್ ಸ್ಪಾಟ್ ಆಗಿತ್ತು ಇವಾಗಲೂ.
ನಂಗೂ.
ಮಾಡ್ಕೊಡ್ತಾ ಕೊಡು.
ಬೇಡ.
ಇವ್ರ ಮನೆ ಹೋಗೋಳ್ದ?
ಇಲ್ಲೇ ಕುತ್ಕೊಳ
ಪಕ್ಕದ ಮನೆ, ಇವ್ರ ಮನೆ ಹೋಗೋಳ್ದ?
ಬಂದ.
ಅಲ್ಲಿ ಮಂಗಳ ಪತ್ರಿಲೆ ಕಡೆ ನಂಗಾರು ಅಲ್ಲಿ ಮನೆ ಬತ್ವಲ್ಲ ಕರಿತೇ ಬಿಡು.
ಹಾಯ್.
ಹೆಂಗ ಬತ್ವಲೆ ಮತ್ತೆ ಅಮ್ಮ ಹೋಗೋದ ಅಂತ ಹೋಗ್ಬತ್ತ ಅವು ಅವಧಿ ನಡೀತ.
ಮಂಗಳಪ್ಪ. ಹೌದಾ?
ಹಾ.
ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದು?
ಅವ ಅವಧಿ ನಡೀತದಲ್ಲೇ.
ಮುಂದಪ್ಪ. ಹ್ಞೂ.
ಮಂಗಳ ಪತ್ರಿ ಹೋಟೆಲ್
ಬಾ ನೀನು ಬಾ.
ಬೇಡ, ಅದು ಬಪ್ಪದು ಬೇಡ.
ಹೋಗ್ಕೊಂಡು ಸ್ವಲ್ಪ ಬಾಯಲ್ಲಿ ಕರಿ ಹೋಗೋದು. ಹಾಗಾಗಿ ಹೋಗಿ ಬಂದು ಕಡೆ ಹಂಗಾರು ಅಲ್ಲಿ ಬತ್ವಲೆ.
But still it comes.
ಹ್ಞೂ.
ಇವತ್ತಿನ ಈ ನಮ್ಮ ಹಳ್ಳಿ ಮನೆ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.